Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಶ್ರೀಮಂತ ಶಾಸ್ತ್ರಕ್ಕೆ ಅಂತ ಬ್ಲೌಸ್ಗಳನ್ನ ಕೊಟ್ಟಿದ್ದರು. ಒಂದೇ ಮನೆಯವರು ಒಂದು ಏಳು ಎಂಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಆ ಬ್ಲೌಸ್ಗಳ ಡಿಸೈನ್ನ ತೋರಿಸ್ತೀನಿ. ಮತ್ತು ಒಂದು ಬ್ಲೌಸ್ನ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ನೋಡಿ, ಇದೇ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಮತ್ತು ಸೀರೆ ಕುಚ್ಚು ಕೂಡ ಕಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಪೂರ್ತಿ ವಿಡಿಯೋನ ನೋಡೋದ್ರಿಂದ ನಿಮಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ ಸಿಗುತ್ತೆ. ಯಾರೆಲ್ಲ ಟೈಲರಿಂಗ್ ಕಲ್ತಿದ್ದೀರಾ, ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿದ್ದೀರಾ, ಮತ್ತು ಟೈಲರಿಂಗ್ ಮಾಡ್ತಿದ್ದೀರಾ, ಎಲ್ಲರಿಗೂ ಆದರೂ ಅಷ್ಟೇ ಪೂರ್ತಿ ವಿಡಿಯೋನ ನೋಡಿ, ಕೆಲವೊಂದಷ್ಟು ಟಿಪ್ಸು ನಿಮಗೆ ಸಿಗುತ್ತೆ. ಮತ್ತು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತಿರೋರಿಗೂ ಕೂಡ ಅಷ್ಟೇ ಪೂರ್ತಿ ನೋಡಿದಾಗ ನಿಮಗೂ ಕೂಡ ಈ ರೀತಿ ಸೀರೆಗೆ ಈ ರೀತಿ ವರ್ಕ್ ಮಾಡಿಸ್ಕೋಬೋದು ಅನ್ನೋದೊಂದು ಐಡಿಯಾ ಬರುತ್ತೆ. ಮತ್ತು ಸ್ಟಿಚಿಂಗು ಮತ್ತು ಟೈಲರಿಂಗ್ನ ಕಲ್ತಿರೋಂಥವ್ರಿಗೆ ಈ ರೀತಿ ಎಲ್ಲ ಸ್ಟಿಚ್ ಮಾಡ್ಬೋದು, ನಾವು ಈ ರೀತಿ ಎಲ್ಲ ವರ್ಕ್ ಮಾಡ್ಬೋದು ಅನ್ನೋಷ್ಟು ಅನ್ನೋ ಒಂದಷ್ಟು ಕೆಲವಷ್ಟು ಐಡಿಯಾಗಳು ಬರುತ್ತೆ. ಆದಷ್ಟು ಪೂರ್ತಿ ವಿಡಿಯೋನ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಎಷ್ಟೋ ಜನ ಹೊಸ್ದಾಗಿ ಕಲಿಬೇಕು ಅಂತ ಅಂದ್ಕೊಂಡಿರ್ತೀರ, ಕಲಿತಿರ್ತೀರ, ಅಂಥವರಿಗೆಲ್ಲ ಯಾವ ರೀತಿ ಸ್ಟಿಚ್ ಮಾಡಬೇಕು, ಯಾವ ರೀತಿ ಯಾವ ಸೀರೆಗೆ ಯಾವ ರೀತಿ ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರಿಗೆ ಇಷ್ಟ ಆಗುತ್ತೆ ಅನ್ನೋದೆಲ್ಲ ಗೊತ್ತಿರಲ್ಲ. ಕೆಲವೊಂದಷ್ಟು ಸೀರೆ ಕುಚ್ಚು ಕಟ್ಟೋದಕ್ಕೂ ಕೂಡ ಟಿಪ್ಸ್ ಸಿಗುತ್ತೆ ನೋಡಿ. ಇದನ್ನು ನಾನು ಈ ರೀತಿ ಕಟ್ಟಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಇಲ್ಲಿ ನೋಡೋದಕ್ಕೆ ಕೂಡ. ಕುಚ್ಚಿನ ಜೊತೆಗೆ ಒಂದೊಂದು ಬೀಡ್ಸ್ನ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ ಅಡ್ಡ ಇರೋ ಬೀಡ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಇದೊಂಥರ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿ. ಈ ರೀತಿ ಬೀಡ್ಸ್ನ ಹಾಕಿ ಕಟ್ಟಿದ್ದೀನಿ. ಕೆಲವೊಂದಷ್ಟು ಐಡಿಯಾಸು ನಿಮಗೂ ಬರುತ್ತೆ, ಯಾವ ರೀತಿ ಕಟ್ಬೋದು, ಯಾವ ರೀತಿ ಎಲ್ಲ ಡಿಸೈನ್ ಮಾಡ್ಬೋದು ಅನ್ನೋ ಒಂದು ಐಡಿಯಾ ನಿಮಗೂ ಕೂಡ ಬರುತ್ತೆ ನೋಡಿ. ಒಂದು ಮೂರು ಬ್ಲೌಸ್ನ ವೈಟ್ ಬ್ಲೌಸ್ನ ಕೊಟ್ಟಿದ್ದರು, ಎರಡನ್ನ ಹಾಗೇ ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ, ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ. ಒಂದನ್ನು ಮಾತ್ರ ಬೋಟ್ ನೆಕ್ ಸ್ಟಿಚ್ ಮಾಡಿ ಅಂತ ಹೇಳಿದರು, ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಅದಕ್ಕೆ ಯಾವುದು ಕೂಡ ಯಾವುದೇ ರೀತಿ ಡಿಸೈನ್ ಜಾಸ್ತಿ ಎಲ್ಲ ಡಿಸೈನ್ ಬೇಡ ಅಂತ ಹೇಳಿದರು. ನಾನು ಡಿಸೈನ್ ಎಲ್ಲ ಏನು ಮಾಡಿಲ್ಲ, ಈ ರೀತಿಯೇ ಸ್ಟಿಚ್ ಮಾಡಿದ್ದೀನಿ ನೋಡಿ. ಮುಂದೆ ಈ ರೀತಿ ನೋಡಿ, ಮುಂದೆ ಈ ರೀತಿ ಸ್ಟಾರ್ ನೆಕ್ ಥರ ಸ್ಟಿಚ್ ಮಾಡಿದ್ದೀನಿ. ಹಿಂದೆ cut work boat neck stitch ಮಾಡಿದ್ದೀನಿ. ಅವರೇ ಡಿಸೈನ್ನ ಕಳಿಸ್ಕೊಟ್ಟಿದ್ರು. ಎಲ್ಲದಕ್ಕೂ ಕೂಡ ಅವರೇ ಸಿಂಪಲ್ ಡಿಸೈನ್ ಇರಲಿ ಅಂತ ಅವರೇ ಕಳಿಸ್ಕೊಟ್ಟಿದ್ರು. ಸಿಂಪಲಾಗಿಯೇ ಸ್ಟಿಚ್ ಮಾಡಿದ್ದೀನಿ, ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ. ನಾನು ನೀವು ನನಗೆ ಕಮೆಂಟ್ ಮಾಡ್ತಿದ್ರಿ ಡಿಸೈನ್ ಬ್ಲೌಸಿಗೆ ಮತ್ತು ಫ್ರಂಟ್ ಬೆಲ್ಟ್ ಬ್ಲೌಸಿಗೆಲ್ಲ ಎಷ್ಟು ತಗೋತೀರಾ ಅಂತ. ನಾನು ಆದಷ್ಟು ನಾನ್ನೂರಿಂದ ನಾನ್ನೂರೈವತ್ತು ಅಮೌಂಟನ್ನ ಚಾರ್ಜ್ ಮಾಡ್ತೀನಿ. ಈ ರೀತಿ ಕಟ್ ವರ್ಕ್ ಡಿಸೈನಿಗೆಲ್ಲ ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಅಮೌಂಟನ್ನ ಚಾರ್ಜ್ ಮಾಡ್ತೀನಿ. ಸೀರೆಗೆ ಫಾಲು ಲೈನಿಂಗ್ ಹಾಕು ಸ್ಟಿಚ್ ಮಾಡಬೇಕು, ಇಲ್ಲ ಹಾಗೇ ಸ್ಟಿಚ್ ಮಾಡಬೇಕು, ಅದ್ರ ಮೇಲೆ ಡಿಪೆಂಡಾಗಿ ಒಂದು ಐವತ್ತು ನೂರು ಕಡಿಮೆ ಅಮೌಂಟನ್ನ ತಗೋತೀನಿ. ಇದು ನೋಡಿ, ಈ ರೀತಿ ಎಲ್ಲ ಸ್ಟಿಚ್ ಮಾಡೋದಕ್ಕೆ ನಾನು ನಾರ್ಮಲಾಗಿ ಸ್ಟಿಚ್ ಮಾಡೋದಕ್ಕೆಲ್ಲ ಮುನ್ನೂರೈವತ್ತು ಮುನ್ನೂರ ಎಂಬತ್ತು ಅಮೌಂಟನ್ನ ತಗೋತೀನಿ ನೋಡಿ. ಈ ರೀತಿ ಒಂದು ದಾರಾನ ಇಟ್ಟು ಸೀರೆ ಫಾಲು ಎಲ್ಲ ಹಾಕಿ ನಾನು ಸ್ಟಿಚ್ ಮಾಡೋದಕ್ಕೆ ಮುನ್ನೂರ ಎಂಬತ್ತು ರೂಪಾಯಿ ಅಮೌಂಟನ್ನ ತೊಗೊಂಡಿದ್ದೀನಿ. ಈ ಬ್ಲೌಸಿಗೆಲ್ಲ ನಾನು ತೊಗೊಂಡಿರುವಂಥದ್ದು ಸೀರೆ ಫಾಲು, ಲೈನಿಂಗು ಮತ್ತು ಸೀರೆ ಜಿಗ್ಜಾಕು ಎಲ್ಲ ಕೂಡ ನಾನೇ ಮಾಡಿ ಲೈನಿಂಗು ಫಾಲ್ ಕೂಡ ನಾನೇ ಹಾಕಿದ್ದೀನಿ ತಂದು. ಅದು ಅದನ್ನೆಲ್ಲ ಮಾಡಿ ನಾನು ಮುನ್ನೂರೈವತ್ತು ರೂಪಾಯಿ ಅಮೌಂಟನ್ನ ತಗೋತೀನಿ, ಸಾರಿ ಮುನ್ನೂರ ಎಂಬತ್ತು ರೂಪಾಯಿ ಅಮೌಂಟನ್ನ ತಗೋತೀನಿ. ಇದು ನೋಡಿ, ಈ ರೀತಿ ಬಫು ಕೂಡ ಮಾಡಿದ್ದೀನಿ, ಸ್ವಲ್ಪ ಐ ಬಫ್ನ ಸ್ಟಿಚ್ ಮಾಡಿದ್ದೀನಿ. ಮುಂದೆ ಹಿಂದೆ ಎಲ್ಲ ಸ್ಕ್ವೇರ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆಲ್ಲ ನಾನು ಮುನ್ನೂರ ಎಂಬತ್ತು ರೂಪಾಯಿ ಅಮೌಂಟನ್ನ ತಗೊಂಡಿದ್ದೀನಿ. ಮುನ್ನೂರೈವತ್ತರಿಂದ ಮುನ್ನೂರ ಎಂಬತ್ತು ರೂಪಾಯಿ ಅಮೌಂಟನ್ನ ತಗೋತೀನಿ. ಅದರಲ್ಲಿ ಸಣ್ಣ ಪುಟ್ಟ ನೆಕ್ ಡಿಸೈನ್ ಇದ್ದರೆ ಒಂದು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ತಗೋತೀನಿ. ಈ ರೀತಿ ಸ್ಕ್ವೇರು ಮತ್ತು ವಿ ಶೇಪು ಮತ್ತು I ಬಫು ಈ ತಿ ಆ ಆ ಥರ ಇದ್ದರೆ ಒಂದು ಮೂವತ್ತು ಐವತ್ತು ಎಕ್ಸ್ಟ್ರಾ ಅಮೌಂಟನ್ನ ತಗೋತೀನಿ. ಇಲ್ಲ ಅಂದರೆ ಮುನ್ನೂರೈವತ್ತು ರೂಪಾಯಿ ಅಮೌಂಟನ್ನ ತಗೊಂಡು ನಾನು ಸೀರೆ ಫಾಲು ಲೈನಿಂಗ್ ಹಾಕಿ ದಾರಾನೇ ಇಟ್ಟು ಸ್ಟಿಚ್ ಮಾಡಿಕೊಡ್ತೀನಿ. ಮುನ್ನೂರೈವತ್ತು ರೂಪಾಯಿ ಅಮೌಂಟನ್ನ ತಗೋತೀನಿ ನಾನು. ನಾನು ಎಷ್ಟೋ ಸಲ ವೀಡಿಯೋದಲ್ಲಿ ಹೇಳಿದ್ದೀನಿ, ಆದರೂ ಕೂಡ ನೀವು ಯಾವ ರೀತಿ ಬ್ಲೌಸ್ಗೆ ಯಾವ ರೀತಿ ತಗೋತೀರಾ ಯಾವ ರೀತಿ ತಗೋತೀರಾ ಅಂತ ಮೆಸೇಜ್ ಮಾಡ್ತಿರ್ತೀರಾ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಕೆಲವೊಬ್ಬರು ನನಗೆ ಫ್ರಂಟ್ ಬೆಲ್ಟ್ ಬ್ಲೌಸಿಗೆ ಎಷ್ಟು ಅಮೌಂಟ್ ತಗೋತೀರಾ ಅಂತ ಕೇಳಿದರು. ಸೀರೆ ಫಾಲು ಲೈನಿಂಗು ಎಲ್ಲ ಹಾಕಿ ಸ್ಟಿಚ್ ಮಾಡೋದಿದ್ರೆ ನಾನ್ನೂರೈವತ್ತು ರೂಪಾಯಿ ಅಮೌಂಟನ್ನ ತಗೋತೀನಿ ನಾನು ಫ್ರಂಟ್ ಬೆಲ್ಟ್ ಬ್ಲೌಸಿಗೆ. ಇಲ್ಲ ಅಂದರೆ ಮುನ್ನೂರೈವತ್ತು ರೂಪಾಯಿ ತಗೋತೀನಿ. ಸೀರೆಗೆ ಫಾಲು ಲೈನಿಂಗ್ ಹಾಕಿ ದಾರಾನ ಇಟ್ಟು ಸ್ಟಿಚ್ ಮಾಡೋದಕ್ಕೆ ಮುನ್ನೂರೈವತ್ತು ರೂಪಾಯಿ ಅಮೌಂಟನ್ನ ತಗೋತೀನಿ. ಯಾರೆಲ್ಲ ಟೈಲರ್ಸ್ ಇದ್ದೀರಾ, ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ನಿಮ್ಮ ಕಡೆ ಎಷ್ಟಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಎಷ್ಟು ತೊಗೋಬೋದು ಅನ್ನೋದೊಂದು ಐಡಿಯಾ ಬರುತ್ತೆ. ನಮ್ಮ ಕಡೆ ನಾನು ಇಷ್ಟೇ ಅಮೌಂಟನ್ನ ತೊಗೊಳ್ಳೋದು, ಮುನ್ನೂರೈವತ್ತು ರೂಪಾಯಿ ಅಮೌಂಟ್ ತೊಗೋತೀನಿ ಸೀರೆ ಫಾಲ್ ಹಾಕಿ ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದಕ್ಕೆ. ಮತ್ತು ಡಿಸೈನ್ ಆದರೆ ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಅಮೌಂಟನ್ನ ತೊಗೋತೀನಿ. ಅದರಲ್ಲಿ ಒಂದು ಐವತ್ತು ಡಿಫ್ರೆ ಸಣ್ಣ ಪುಟ್ಟ ಅದಕ್ಕೆ ಹೆಚ್ಚು ಕಮ್ಮಿಯಾಗಿ ತೊಗೋತೀನಿ. ಅದರಲ್ಲೂ ರೆಗ್ಯುಲರ್ ಕಸ್ಟಮರ ಮತ್ತು ಯಾವ ರೀತಿ ಕಸ್ಟಮರು ಮತ್ತು ಎಷ್ಟೊಂದು ಬ್ಲೌಸ್ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡಾಗಿ ಕೂಡ ಕೆಲವೊಂದು ಸಲ ಅಡ್ಜಸ್ಟ್ ಮಾಡ್ಕೊಂಡು ಇಸ್ಕೊತೀನಿ. ಕೆಲವೊಬ್ಬರಿಗೆ ತುಂಬ ಡಿಸೈನ್ ಎಲ್ಲ ಹಾಕೋಬೇಕು ಅಂತ ಆಸೆ ಇರುತ್ತೆ, ಆದರೆ ಏನು ಮಾಡ್ತೀರಾ, ಅಷ್ಟು ಅಮೌಂಟನ್ನ ಕೊಟ್ಟು ಸ್ಟಿಚ್ ಮಾಡಿಸ್ಕೊಳ್ಳೋವಂಥ ದಾ ಇರಲ್ಲ. ಅದಕ್ಕೆ ಅವ್ರು ಅಂಥವರಿಗೋಸ್ಕರ ಕೆಲವೊಂದು ಸಲ ಅಕ್ಕ ನನಗೆ ಈ ಥರ ಡಿಸೈನ್ ಬೇಕು ಆದರೆ ಅಮೌಂಟ್ ಇಲ್ಲ ಅಂತ ಹೇಳಿದಾಗ ಕೆಲವೊಂದು ಸಲ ಹಾಗೇ ಕೂಡ ಸ್ಟಿಚ್ ಮಾಡಿಕೊಡ್ತೀನಿ, ಒಂದು ಐವತ್ತು ರೂಪಾಯಿ ಕಡಿಮೆಗೇ ಸ್ಟಿಚ್ ಮಾಡಿಕೊಡ್ತೀನಿ ನಾನು. ಕೆಲವೊಬ್ಬರು ಕಸ್ಟಮರ್ಗೆ ಇದೇ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು, ಡಿಸೈನ್ ಎಲ್ಲ ಹಾಕೋಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಅವರಿಗೆ ಅಮೌಂಟ್ ಅಡ್ಜಸ್ಟ್ ಆಗಲ್ಲ, ಅಕ್ಕ ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ತೊಗೋತೀರಾ, ಹಾಗಿದ್ರೆ ಬೇಡ ಬಿಡಿ ಅಂತ ಹೇಳುವಂಥ ಕಸ್ಟಮರ್ಗೆ, ಕೆಲವೊಬ್ಬರಿಗೆ ರೆಗ್ಯುಲರ್ ಕಸ್ಟಮರ್ ಅಂಥವ್ರಿಗೆ ಮತ್ತು ನನಗೆ ಅಡ್ಜಸ್ಟ್ ಆಗಿರುವಂಥ ಕಸ್ಟಮರ್ಗಳಿಗೆ ಪರವಾಗಿಲ್ಲ, ಎಕ್ಸ್ಟ್ರಾ ಅಮೌಂಟ್ ಎಲ್ಲ ಏನು ಬೇಡ, ಕೊಡು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿ ಸ್ಟಿಚ್ ಮಾಡಿಕೊಡ್ತೀನಿ. ಕೆಲವೊಬ್ಬರು ಹೆಣ್ಮಕ್ಳಿಗೆ ತುಂಬಾ ಈ ರೀತಿ ಎಲ್ಲ ಹಾಕೋಬೇಕು ಅನ್ನೋದು ಐಡಿಯಾ ಇರುತ್ತೆ ಮತ್ತು ಆಸೆ ಇರುತ್ತೆ. ಅವರಿಗೆ ಅಷ್ಟು ಅಮೌಂಟ್ ಎಕ್ಸ್ಟ್ರಾ ಅಮೌಂಟನ್ನ ತೊಗೊಂಡ್ರೆ ಅದನ್ನು ಕೊಡುವಂಥ ಶಕ್ತಿ ಇರಲ್ಲ. ಅಂಥವರಿಗೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ನಾನು ಎಕ್ಸ್ಟ್ರಾ ಅಮೌಂಟೆಲ್ಲ ಈಸ್ಕೊಳ್ಳಲ್ಲ, ಪರವಾಗಿಲ್ಲ ಅಂತ ಸ್ಟಿಚ್ ಮಾಡಿಕೊಡ್ತೀನಿ. ಎಲ್ಲರಿಗೂ ಏನು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ನನಗೆ ಗೊತ್ತಿರುವಂಥವ್ರು ಮತ್ತು ರೆಗ್ಯುಲರ್ ಕಸ್ಟಮರು ಮತ್ತು ನನಗೆ ಬೇಕಾಗಿರುವಂಥವರಿಗೆ ನಾನು ಅಡ್ಜಸ್ಟ್ ಮಾಡ್ಕೋತೀನಿ. ಕೆಲವೊಬ್ಬರು ಹೆಣ್ಮಕ್ಳನ್ನ ನೋಡಿದಾಗ ಮತ್ತು ಕೆಲವೊಬ್ಬರು ಸ್ಕೂಲ್ ಮಕ್ಕಳನ್ನೆಲ್ಲ ನೋಡಿದಾಗ ಇರಲಿ ಪರವಾಗಿಲ್ಲ ಅಂತ ಅನಿಸುತ್ತೆ. ಅಂಥವರಿಗೆ ಕೂಡ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಪರವಾಗಿಲ್ಲ ಇವರನ್ನು ನೋಡಿದಾಗ ನನಗೆ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಅನ್ನಿಸ್ದಾಗ ಅಂಥ ಕಸ್ಟಮರ್ಗಳಿಗೆ ನಾನು ಎಷ್ಟೋ ಕಸ್ಟಮರ್ಗಳಿಗೆ ನಾನು ಡಿಸೈನಿಗೆಲ್ಲ ಎಷ್ಟೋ ಎಕ್ಸ್ಟ್ರಾ ಅಮೌಂಟನ್ನ ತೊಗೊಂಡೇ ಇರಲ್ಲ, ಸ್ಟಿಚ್ ಮಾಡಿಕೊಡ್ತೀನಿ. ಎಷ್ಟೋ ಕಸ್ಟಮರ್ಗಳಿಗೆ ಅದೇ ರೀತಿ ಮಾಡಿದ್ದೀನಿ. ಅದಕ್ಕೋಸ್ಕರನೇ ನನಗೆ ಇಷ್ಟೆಲ್ಲ ಬಟ್ಟೆ ಬರುತ್ತೆ ಅಂತ ಅನ್ಕೋತೀನಿ. ಯಾಕೆ ಅಂದರೆ ಅವರು ಒಂದು ಸಲ ಎರಡು ಸಲ ಆ ರೀತಿ ಮಾಡಿದಾಗ ಅವ್ರು ನನಗೆ ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ. ಆ ಕಸ್ಟಮರೆಲ್ಲ ಎಷ್ಟೋ ವರ್ಷದಿಂದ ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಳ್ತಿದ್ದಾರೆ. ಅಕ್ಕ ನಿನ್ನ ಹತ್ರ ಫಸ್ಟ್ ಸ್ಟಿಚ್ ಮಾಡಿಸ್ಕೊಳ್ಳೋಗಿಂದನೂ ನಿನ್ನ ಹತ್ರನೇ ಸ್ಟಿಚ್ ಮಾಡಿಸ್ಕೊಳ್ತಿದ್ದೀವಿ ಅಂತ ಸ್ಟಿಚ್ ಮಾಡಿಸ್ಕೊಳ್ತಿದ್ದಾರೆ. ಅದಕ್ಕೋಸ್ಕರ ನಾನು ಕೂಡ ಎಷ್ಟೋ ಕಸ್ಟಮರ್ಗೆ ಅಡ್ಜಸ್ಟ್ ಮಾಡ್ಕೋತೀನಿ. ಕೆಲವೊಂದು ಡಿಸೈನ್ನ ತೋರಿಸಿ ಅದಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ಕೇಳ್ತಾರೆ. ಇಷ್ಟ ಆಗುತ್ತೆ, ಅದಕ್ಕೆ ಎಕ್ಸ್ಟ್ರಾ ಇಷ್ಟ ಆಗುತ್ತೆ ಅಂತ ಹೇಳಿದಾಗ ಬೇಡ ಬಿಡಿ ಎಕ್ಸ್ಟ್ರಾ ಆಗುತ್ತೆ ಅನ್ನೋ ಹಾಗಿದ್ರೆ ಅಂತ ಕೇಳ್ತಾರೆ. ಆ ರೀತಿ ಇದ್ದಾಗ ಆ ಕಸ್ಟಮರ್ ನನಗೆ ಬೇಕು ಅಂತ ಅನಿಸಿದ್ರೆ ನಾನು ಅವರಿಗೆ ಎಕ್ಸ್ಟ್ರಾ ಅಮೌಂಟನ್ನ ತಗೊಳ್ಳಲ್ಲ. ಪರವಾಗಿಲ್ಲ ಕೊಡಿ, ನೀವು ಎಕ್ಸ್ಟ್ರಾ ಅಮೌಂಟ್ ಕೊಡೋದೇನು ಬೇಡ, ನಾನು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಕೇಳ್ತೀನಿ, ಹೇಳಿ ಇಸ್ಕೊಂಡು ಸ್ಟಿಚ್ ಮಾಡಿಕೊಡ್ತೀನಿ. ಕೆಲವೊಬ್ಬರು ಕಸ್ಟಮರಿಗೆ ಮಾತ್ರ ಬಿಡಲ್ಲ, ಏಕೆಂದರೆ ಅವ್ರು ನಿಮ್ಮನ್ನು ಬಿಟ್ಟು ಬೇರೆ ಎಲ್ಲೂ ಸ್ಟಿಚ್ ಮಾಡಿಸ್ಕೊಳ್ಳಲ್ಲ ಅಂತ ನಮ್ಮ ಹತ್ರ ಹೇಳ್ತಾರೆ ಅಷ್ಟೇ. ಆದರೆ ನಮ್ಮನ್ನು ಬಿಟ್ಟು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊತಿರ್ತಾರೆ ಅವರು. ಅಂಥ ಕಸ್ಟಮರ್ನೆಲ್ಲ ನೋಡ್ಕೋತೀನಿ, ಗೊತ್ತಾಗುತ್ತೆ. ಕೆಲವೊಬ್ಬರು ಕಸ್ಟಮರು ಅವರು ನಮ್ಮ ಹತ್ರನೇ ಇದ್ದಾರೆ, ನಮ್ಮ ಹತ್ರ ಇಲ್ಲ, ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಡ್ತಾರೆ ಏನೋ ಐಡಿಯಾ ಎಲ್ಲ ನಮಗೂ ಕೂಡ ಬರುತ್ತೆ. ಅದಕ್ಕೋಸ್ಕರ ಅಂಥವ್ರಿಗೆ ಅಡ್ಜಸ್ಟ್ ಅಂಥ ಕಸ್ಟಮರ್ಗಳಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ಮಾಡ್ಕೊಳ್ಳಲ್ಲ ನಾನು. ಎಷ್ಟೋ ಜನಕ್ಕೆ ಗೊತ್ತಾಗುತ್ತೆ, ನಮ್ಮ ಹತ್ರ ಸುಮ್ಮನೆ ಹೇಳ್ತಿರ್ತಾರೆ ಅಷ್ಟೇ, ನಿಮ್ಮನ್ನು ಬಿಟ್ಟು ಎಲ್ಲೂ ಅಡ್ಜಸ್ಟ್ ಇಲ್ಲ, ಸ್ಟಿಚ್ ಮಾಡಿಸ್ಕೊಳ್ಳಲ್ಲ ಅಂತ. ಆದರೆ ಅವ್ರು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಡ್ತಿರ್ತಾರೆ, ಗೊತ್ತಾಗುತ್ತೆ. ಅವರು ಬ್ಲೌಸ್ಗಳನ್ನ ವೇರ್ ಮಾಡಿದಾಗ ಮತ್ತು ಯಾವುದೇ ರೀತಿ ನನ್ನ ಹತ್ರ ಬಂದು ಬಂದಿಲ್ಲ ಅಂದಾಗ ನಮಗೂ ಕೂಡ ಅರ್ಥ ಆಗುತ್ತೆ ಇವ್ರು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊತಿದ್ದಾರೆ ಅಂತ. ಮತ್ತು ಕೆಲವೊಬ್ಬರು ಕಸ್ಟಮರ್ ಏನು ಮಾಡ್ತಾರೆ ಅಂದರೆ ಅಮೌಂಟ್ನ ಉಳಿಸ್ಕೊಂಡು ಹೊರ್ಟೋಗ್ತಾರೆ. ಆ ಅಮೌಂಟ್ನ ಕೇಳ್ತಾಳೆ ಅಂತಲೇ ಬರಲ್ಲ, ಅಷ್ಟು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊತಿರ್ತಾರೆ ಅಂತ ಕೆಲವೊಬ್ಬರು ಕಸ್ಟಮರು. ಪರವಾಗಿಲ್ಲ, ಈ ಥರ ಎಲ್ಲ ಇರುತ್ತೆ, ನಾ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಅಂಥವ್ರನ್ನ ನೋಡಿಕೊಂಡು ಅಂಥವರಿಗೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಒಳ್ಳೆ ಕಸ್ಟಮರ್ಗಳಿಗೆ ನಾನು ಕೂಡ ಅಡ್ಜಸ್ಟ್ ಮಾಡ್ಕೋತೀನಿ. ಮತ್ತು ಅವರಿಗೂ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಎಲ್ಪ್ ಆಗೋ ರೀತಿ ನಾನು ಕೂಡ ಸ್ಟಿಚ್ ಮಾಡಿಕೊಡ್ತೀನಿ. ನನಗೂ ಕೂಡ ಎಲ್ಪ್ ಆಗುತ್ತೆ ಅವರಿಂದ ಅಂತ ಅನ್ಕೋತೀನಿ. ಎಷ್ಟೋ ಕಸ್ಟಮರ್ಗಳು ಕೂಡ ನನಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಮತ್ತು ನನಗೂ ಕೂಡ ಅವ್ರ ಅವ್ರ ಜೊತೆಗೆ ಬೇರೆ ಬೇರೆ ಕಸ್ಟಮರ್ಗಳು ಕೂಡ ಕರ್ಕೊಬಂದು ಸ್ಟಿಚ್ ಮಾಡಿಸ್ತಾರೆ. ಇವ್ರು ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಇವ್ರ ಹತ್ರ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅದನ್ನೆಲ್ಲ ನೋಡಿದಾಗ ಆ ಕಸ್ಟಮರ್ಗಳಿಗೆ ನಮಗೂ ಹೆಲ್ಪ್ ಮಾಡಬೇಕು ಅಂತ ಅನಿಸುತ್ತೆ. ಸುಮ್ಮನೆ ಹೇಳ್ಬಾರ್ದು, ತುಂಬ ಜನ ಕಸ್ಟಮರ್ ಇದ್ದಾರೆ, ನನಗೂ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತೀಯ ಅಂತ ಬೇರೆ ಬೇರೆ ಕಸ್ಟಮರ್ನೆಲ್ಲ ಕರ್ಕೊಂಡು ಬಂದು ಸ್ಟಿಚ್ ಮಾಡಿಸ್ತಾರೆ. ಒಳ್ಳೆ ಕಸ್ಟಮರು ಇದ್ದಾರೆ, ಅಂಥ ಕಸ್ಟಮರು ಇರ್ತಾರೆ. ಕೆಲವೊಬ್ಬರು ಕಸ್ಟಮರು ಇಲ್ಲ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅಂತಾರೆ, ಆದರೆ ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಳ್ಳೋಂಥ ಕಸ್ಟಮರು ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ. ಎಲ್ಲರಿಗೂ ಅಡ್ಜಸ್ಟ್ ಆಗಿ ನಾವು ಕೆಲಸ ಮಾಡಬೇಕಾಗತ್ತೆ. ನಾನು ಅದೇ ರೀತಿ ಕೆ ಅಡ್ಜಸ್ಟ್ ಆಗೇ ಕೆಲಸ ಮಾಡ್ತೀನಿ. ಅವ್ರು ಬರಲಿಲ್ಲ ಅಂತಲೂ ಬೇಜಾರು ಮಾಡ್ಕೊಳ್ಳಲ್ಲ, ಅವ್ರು ಬಂದರೂ ಕೂಡ ಅಷ್ಟೇನು ಖುಷಿಪಟ್ಟು ಇದು ಮಾಡಲ್ಲ. ನನ್ನ ಕೆಲಸ ನಾನು ಮಾಡ್ತಾನೇ ಇರ್ತೀನಿ, ಬರಲಿ ಬರದೇ ಇರಲಿ. ಈಗ ಅವರು ಒಬ್ಬರು ಬರಲಿಲ್ಲ ಅಂದರೆ ಇನ್ನಿಬ್ಬರು ಯಾರು ಬಂದೇ ಬರ್ತಾರೆ. ಯಾರೇ ಆದರೂ ಅಷ್ಟೇ ಟೈಲರಿಂಗ್ ಕೆಲಸ ಮಾಡ್ತಿರೋರು ನಿಮ್ಮ ಕೆಲಸ ನೀಟಾಗಿದ್ದರೆ ಯಾರೇ ಆದರೂ ಅಷ್ಟೇ ಬಂದೇ ಬರ್ತಾರೆ. ಆದರೆ ಕೆಲವೊಂದಿಷ್ಟು ಟಿಪ್ಸ್ನ ಈ ರೀತಿ ಫಾಲೋ ಮಾಡಿಕೊಂಡು ನೀವು ಸ್ಟಿಚಿಂಗ್ನ ಮಾಡಬೇಕಾಗತ್ತೆ. ಕೆಲವೊಬ್ಬರು ಕಸ್ಟಮರ್ನ ನೋಡಿ ಅಮೌಂಟ್ನ ತೊಗೋಬೇಕು. ಕೆಲವೊಬ್ಬರಿಗೆ ತುಂಬಾ ಈ ರೀತಿ ಎಲ್ಲ ಪ್ರಾಬ್ಲಮ್ ಇರುತ್ತೆ, ಅಂಥವರಿಗೆ ನಾವು ಕೂಡ ಕೆಲವೊಂದು ಸಲ ಅಡ್ಜಸ್ಟ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಟ್ರೆ ಅವರು ಅವರು ಕೂಡ ಇವಾಗ ನಾವು ಸ್ವಲ್ಪ ಅಮೌಂಟ್ನ ಕಡಿಮೆ ತಗೊಂಡ್ರೆ ಅವರು ಕೂಡ ಇನ್ನೊಂದಿಬ್ಬರಿಗೆ ಹೇಳಿ ಬೇರೆ ಬೇರೆ ಕಸ್ಟಮರ್ನ ಕರ್ಕೊಂಡು ಬರುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಟಿಪ್ಸ್ನ ಫಾಲೋ ಮಾಡಿಕೊಂಡು ನೀವು ಕೂಡ ಸ್ಟಿಚ್ ಮಾಡಿಕೊಡಿ. ಅಮೌಂಟಿಗೇ ಜಾಸ್ತಿ ಪ್ರಾಮುಖ್ಯತೆ ಕೊಡಬಾರ್ದು. ಕೆಲವೊಂದು ಸಲ ಈ ರೀತಿಯೆಲ್ಲ ನಾವು ಕೂಡ ಮಾಡಿದಾಗ ಬೇರೆ ಬೇರೆ ಜನಗಳಿಗೆ ಅವರು ಹೋಗಿ ಹೇಳ್ತಾರೆ. ಆವಾಗ ನಮಗೂ ಕೂಡ ಕಸ್ಟಮರ್ಗಳು ಜಾಸ್ತಿ ಆಗ್ತಾರೆ. ಕೆಲವೊಂದಷ್ಟು ದಿನ ನಾವು ಇದೇ ಈ ರೀತಿ ಎಲ್ಲ ಫಾಲೋ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಕಸ್ಟಮರ್ಗಳು ಕೂಡ ತುಂಬ ಜಾಸ್ತಿ ಆಗ್ತಾರೆ. ಹಂಗನ್ ಹಾಗನ್ಬಿಟ್ಟು ನಾವು ಅಮೌಂಟ್ ಈಸ್ಕೊಳ್ದೆ ಏನು ಸ್ಟಿಚ್ ಮಾಡಬೇಕಾಗಿಲ್ಲ. ಸ್ವಲ್ಪ ಈಸ್ಕೊಳ್ಳುವಂಥ ಅಮೌಂಟಲ್ಲಿ ಸ್ವಲ್ಪ ಕಡಿಮೆ ಅಮೌಂಟನ್ನ ಈಸ್ಕೊಳ್ಳೋದ್ರಿಂದ, ಮತ್ತು ಅವರಿಗೆ ಎಕ್ಸ್ಟ್ರಾ ಈ ರೀತಿ ಎಲ್ಲ ಡಿಸೈನ್ ಮಾಡಿದಾಗ ಎಕ್ಸ್ಟ್ರಾ ಅಮೌಂಟ್ ತಗೊಳ್ಳೋದು ತಗೊಳ್ಳದೇ ಇರೋದ್ರಿಂದ ತುಂಬ ಜನ ಕಸ್ಟಮರ್ ಬರ್ತಾರೆ. ಯಾಕೆ ಎಕ್ಸ್ಟ್ರಾ ಅಮೌಂಟೆಲ್ಲ ತಗೊಳ್ಳಲ್ಲ, ಇವ್ರ ಹತ್ರ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಎಷ್ಟೋ ಜನ ಬರ್ತಾರೆ. ಆ ರೀತಿ ಎಲ್ಲ ಇರುತ್ತೆ ಕೆಲವೊಬ್ಬರಿಗೆ. ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾವು ಕೂಡ ಹೆಲ್ಪ್ ಮಾಡಬೇಕಾಗತ್ತೆ, ಅವರು ಕೂಡ ನಮಗೆ ಹೆಲ್ಪ್ ಮಾಡ್ತಾರೆ. ಇವಾಗ ನಾವು ಒಂದು ಬ್ಲೌಸ್ನ ಸ್ಟಿಚ್ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ರೆ ಆ ರೀತಿ ಅಮೌಂಟ್ ಕಡಿಮೆನ ತಗೊಂಡು ಅವರು ಒಂದಿಬ್ಬರು ಮೂರು ಜನ ಕಸ್ಟಮರ್ಗೆ ಹೇಳುವಂಥ ಚಾನ್ಸ್ ಇರುತ್ತೆ. ಎಲ್ಲ ಕಸ್ಟಮರ್ ಒಂದೇ ಥರ ಇರಲ್ಲ. ಒಂದಿಬ್ಬರು ಮೂರು ಜನಕ್ಕೆ ಈ ರೀತಿ ಸ್ಟಿಚ್ ಮಾಡಿಕೊಡ್ತಾರೆ, ಮಾಡಿಸ್ಕೊಳ್ಳಿ ಅಂತ ಹೇಳುವಂಥ ಚಾನ್ಸ್ ಇರುತ್ತೆ. ಆಗಿದ್ದಾಗ ನಮಗೆ ಕಸ್ಟಮರ್ ಕೂಡ ಜಾಸ್ತಿ ಆಗ್ತಾರೆ. ಮೊದಲಿಗೆಲ್ಲ ನಾವು ಈ ರೀತಿ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ತುಂಬ ಜನ ಬರ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ.